ಪವಿತ್ರವಾದ ಕೂರಾ ತಂಗಲ್ ಅವರ ದರ್ಗಾ ಶರೀಫಿನ ಇವತ್ತು ಉರುಸ್ ಕಾರ್ಯಕ್ರಮವು ಇವತ್ತು ಪ್ರಪಂಧ ಉರುಸ್ ಕಾರ್ಯಕ್ರಮ ಇವತ್ತು ನಾಡಿದ್ದು ಇಪ್ಪತ್ತಾರು ತಾರೀಕಿನಿಂದ ನಡೀಲಿಕ್ಕಿದೆ ನಮ್ಮ ಜಿಲ್ಲೆ ರಾಜ್ಯ ರಾಷ್ಟ್ರದಂತ ಇವತ್ತು ಭಕ್ತಾದಿ ಅಭಿಮಾನಿಗಳು ಮತ್ತು ಇವತ್ತು ಇತಿಷಿಗಳು ಇವತ್ತಿಲ್ಲಿ ಬರಲಿಕ್ಕಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಇದು ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಜೊತೆಯಲ್ಲಿ ಇದು ಇಡೀ ಊರನ್ನು ಸರ್ವಧರ್ಮವನ್ನು ಸೇರಿಸುವಂಥ ಒಂದು ಸೌಹಾರ್ದತೆಯ ಕಾರ್ಯಕ್ರಮ ಕೂಡ ಇವತ್ತು ಆಗ್ತದೆ ಅಷ್ಟು ಮಾತ್ರ ಅಲ್ಲ ಈ ಒಂದು ಕೂರ ಪ್ರದೇಶಕ್ಕೆ ನಮ್ಮ ರಾಜ್ಯದ ರಾಷ್ಟ್ರದ ಇನ್ನಿತ ದೇಶದ ಜನಸಾಮು ಇಲ್ಲಿಗೆ ಬಂದು ಬಸ್ ಈ ಪ್ರದೇಶ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಅರ್ಥಕೊಂಡು ಈ ಕೂರ ಪ್ರದೇಶ ಕೂಡ ದೊಡ್ಡ ಮಟ್ಟದ ಒಂದು ಗೌರವ ಸಿಕ್ಕುವಂಥ ಕೆಲಸ ಕೂಡ ಇವತ್ತು ಆಗ್ತದೆ ಈ ಒಂದು ಕಾರ್ಯಕ್ರಮದಲ್ಲಿ ದರ್ಗಾ ಸಮಿತಿ ಮತ್ತು ಊರು ಸಮಿತಿಯವರು ತಂಗಲವರ ಅವರ ನೇತೃತ್ವದಲ್ಲಿ ಇವತ್ತು ಬೇರೆ ಬೇರೆ ವ್ಯವಸ್ಥೆ ಮಾಡಿದಾಗ ಅದಕ್ಕೆ ಪೂರಕವಾಗಿ ಸರ್ಕಾರ ನಮ್ಗೆ ಏನೆಲ್ಲ ಸಹಕಾರ ಕೊಡಬಹುದು ಇದನ್ನು ಇನ್ನಷ್ಟು ಅತ್ಯುತ್ತಮವಾಗಿ ಮಾಡಲಿಕ್ಕೆ ಮತ್ತು ಒಂದು ಬಂದ ಜನಸಾಮಾನ್ಯತೆ ನೆಮ್ಮದಿ ಮತ್ತು ಸಂತೋಷದಿಂದ ಇವತ್ತು ಅವರ ಆ ಒಂದು ಪ್ರಾರ್ಥನೆ ಸಲ್ಲಿಸಿ ಹೋಗುವಂಥ ವಾತನ್ನು ಹೇಗೆ ನಾವು ನಿರ್ಮಾಣ ಮಾಡುವಂಥೇಳಿ ಪರಸ್ಪರ ನಾವು ಇವತ್ತು ಸಮಿತಿಯ ಸದಸ್ಯರು ಊರವರು ಮತ್ತು ಅಧಿಕಾರಿಗಳು ಕೂತ್ಕೊಂಡು ಒಬ್ಬರಿಗೊಬ್ಬರು ಸಹಕಾರ ಕೊಡುವ ಮೂಲಕ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಹೇಗೆ ಮಾಡ್ಬೋದು ಅಂತೇಳಿ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಕರೆದಿದ್ದೇವೆ ಬಹುಶಃ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅದು ಯಾವುದೇ ಒಂದು ದರ್ಗ ಕಾರ್ಯಕ್ರಮ ಇರಲಿ ಯಾವುದೇ ಒಂದು ದೇವಸ್ಥಾನದ ಕಾರ್ಯಕ್ರಮ ಇರಲಿ ದೇವಸ್ಥಾನದ ಕಾರ್ಯಕ್ರಮ ಇರಲಿ ಚರ್ಚಿನ ಕಾರ್ಯಕ್ರಮ ದೊಡ್ಡ ಮಟ್ಟದಿರಲಿ ಎಲ್ಲಿ ಸಾವಿರಾರುಕ್ಕಿಂತ ಜನ ಸಹ ಇವತ್ತು ಬರ್ತಾರೆ ಲಕ್ಷಾಂಧ ಜನ ಸೇರ್ತಾರೆ ಅದಕ್ಕೆ ಪೂರ್ವಭಾವಿಯಿಂದ ಯಾವುದೊಂದು ಗೊಂದಲಿಲ್ಲದ ರೀತಿಯಲ್ಲಿ ಉತ್ತಮವಾಗಿ ಆ ಒಂದು ಕಾರ್ಯಕ್ಕೆ ಆಗಲಿಕ್ಕೆ ಈ ರೀತಿ ಎಲ್ಲ ಕಡೆ ನಾನು ಇವತ್ತು ಮಾಡ್ತಾ ಇರ್ತೇನೆ ಅದನ್ನು ನಾವಿಲ್ಲಿ ಯಾಕೆ ಇಲ್ಲಿ ಅರುವತ್ತೆಪ್ಪತ್ತು ಸಾವಿರ ಜನಸಂಖ್ಯೆ ನಾಲ್ದು ಬರುವಂಥ ಒಂದು ವ್ಯವಸ್ಥೆ ಆಗುವಾಗ ಅದು ಮೀರ್ಲಿಕ್ಕೆ ಕೂಡ ಸಾಕು ಅದಕ್ಕೆ ನಾನು ಮತ್ತೆ ಅದನ್ನು ಹಾಗೆ ಮಾಡಬೇಕಿತ್ತು ಹೀಗೆ ಅಂತ ಹೇಳಿ ಮತ್ತೆ ಮುಂದಿನ ವರ್ಷಕ್ಕೆ ನಾವು ಕಾಯುವ ಬದಲು ಈಗಲೇ ಅದನ್ನೊಂದು ಮಾದರಿಯಾಗಿ ಇಡೀ ಊರಿಗೆ ಗೌರವ ಬರುವಂಥ ಕೆಲಸ ಇವತ್ತು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆಯಲ್ಲಿ ಇವತ್ತು ನಮ್ಮ ಮಕ್ಕಾಮಿನ ನೇತೃತ್ವ ವಹಿಸಿದಂಥ ನಮ್ಮ ಗೌತದಂಥ ಬಶವ್ ತಂಗಲ್ಲವರು ನಮ್ಮೆಲ್ಲ ಉಲೇಮಾಗೋದು ಎಲ್ಲ ಉಲೇಮಾರ ಈ ಊರವರು ಮತ್ತು ಗ್ರಾಮ ಪಂಚಾಯತಿ ಅವರು ನಮ್ಮ ಎಲ್ಲ ಜಾತಿ ಎಲ್ಲ ವರ್ಗದ ನಮ್ಮೆಲ್ಲ ಮುಖಂಡ ಇವತ್ತು ಸೇರಿ ಒಂದು ಭವ್ಯವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅಭಿವೃದ್ಧಿಯ ಒಂದು ವಿಶ್ವಾಸಪಡ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಯಾವುದೆಲ್ಲ ಕಾರ್ಯಕ್ರಮ ಆಗಬೇಕಾ ಅಂತ ಕಾರ್ಯಕ್ರಮ ಒಂದು ಧಾರ್ಮಿಕತೆಯ ಪಾವಿತ್ರತೆಯ ಸೌಹಾರ್ದತೆ ಕಾರ್ಯಕ್ರಮ ಇಲ್ಲಿ ನಡೀತದೆಂಬ ವಿಶ್ವಾಸ ಕೇಳಿದರೆ ಸರ್ವರು ಕೂಡ ಸಾಕು ಕೊಡಬೇಕು ಮತ್ತು ಎಲ್ಲರಿಗೂ ಒಂದು ಮಾದರಿ ಆಗಬೇಕಂತ ಹೇಳಿ ನಾನು ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲ ಪ್ರಾರ್ಥನೆಯನ್ನು ಯಾಚಿಸ್ತೇನೆ ಅದೆಲ್ಲ ಕೂಡ ನಮ್ಮ ಸಮಿತಿ ಸದಸ್ಯರು ನಿಮಗೆಲ್ಲ ತಿಳಿಸ್ತಾರೆ ನೋಡಿ ಮಳೆಯ ಪ್ರಕೃತಿ ವಿಕೋಪ ಪ್ರಕೃತಿ ವಿಕೋಪ ಅದು ದೇವರ ಕೈಯಲ್ಲಿ ಇರುವಂತ ನಾವೆಲ್ಲಿಯೂ ಕೂಡ ಪ್ರಕೃತಿ ವಿಕ ಆಗಬಾರ್ದು ಅಂತ ಹೇಳಿ ನಮ್ಮೆಲ್ಲರ ಕೊರೆಯುವ ಇಚ್ಛೆ ಆದ ಕಾರಣ ಮತ್ತು ಜನಸಾಮಾನ್ಯ ಕೆಲವೊಂದು ತಪ್ಪಿಂದ ಕೃತಕವಾದ ಒಂದು ಸಹ ಪರಿಸ್ಥಿತಿ ಕೊರೆಯುವ ಕೆಲವೊಂದು ಕೂಡ ಆಗ್ತದೆ ಅದು ಅದನ್ನು ಅರ್ಥ ಮಾಡಿಕೊಳ್ಬೇಕು ಅದು ಎಲ್ಲೆಲ್ಲ ಪಕ್ಕದ ಆಗಿದೆ ಅಲ್ಲಿಗೆ ಅಧಿಕಾರಿಗಳು ತಕ್ಷಣ ಹೋಗಬೇಕು ಅದನ್ನು ನೋಡಿಕೊಳ್ಬೇಕಾದ್ರೆ ಜವಾಬ್ದಾರಿ ಇದೆ ನೀವು ಹೇಳದ ಏನಾದರೂ ಹೆಚ್ಚಾಗಿ ಇದ್ದಿದ್ದೆ ನಾನು ಸಂಬಂಧಪಟ್ಟಂತ ಸ್ಥಳೀಯ ಮಟ್ಟದ ಶಾಸಕರಿಗೆ ಮತ್ತು ಅಧಿಕಾರದ ನಾನು ಮಾತಾಡ್ತೇನೆ ಅದು ನಾನೀಗ ಸ್ಪೀಕರ್ ಆಗಿದ್ದೇನೆ ಅದು ಅದಕ್ಕೆ ಉತ್ತರ ಕೊಡಬೇಕು ಸರ್ಕಾರದ ಕೇಳಿ ಅದಕ್ಕೆ ಉತ್ತರ ಕೊಡ್ತಾರೆ ನಾನು ಯಾವುದೇ ರಾಜ್ಯಕ್ಕೆ ಹೇಳಿಕೆ ನಾನು ಟೀಕೆ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ ಇದರಲ್ಲಿ ಯಾವಾಗ ಉತ್ತಮವಾದ ಕೆಲಸ ಮಾಡಿದ್ದಾರೆ ಹಾಗೂ ನಾನು ಎಲ್ಲರನ್ನು ಉತ್ತಮ ಅಂತ ಕೂಡ ಹೇಳ್ತೇನೆ ಯಾವಾಗ ಅವರು ತಪ್ಪಿಸ್ತರಾಗ್ತಾರೆ ಅವರನ್ನು ತಪ್ಪಿಸ್ತರು ಅಂತ ನಾನು ಕೂಡ ಹೇಳ್ತೇನೆ ಅದು ಯಾವಾಗ ನಮ್ಮಲ್ಲಿ ಕೋಟೆಕಾರಲ್ಲಿ ಬಹುಶಃ ಬ್ಯಾಂಕ್ ದುಡ್ಡಾಡಾಯಿತು ಒಂದೇ ವಾರದಲ್ಲಿ ಆರೋಪಿಗಳನ್ನು ಎಲ್ಲ ದುಡ್ಡನ್ನು ವಸೂಲು ಮಾಡಿ ಕೊಟ್ಟರು ಪೊಲೀಸ್ ಇಲಾಖೆಯವರು ಅವ್ರು ಮೆಚ್ಚಲೇಬೇಕು ಯಾವಾಗ ನಮ್ಮ ಇಡೀ ಇಡೀ ಭಾರತ ದೇಶದಲ್ಲೇ ಬೆಚ್ಚಿ ಬೀಳುವಂತ ಬೆಂಗಳೂರಿನಲ್ಲಿ ಸಣ್ಣ ಒಂದು ಕೇಸಿಂದ ಹಿಡಿದು ಅದನ್ನು ಫಾಲೋ ಅಪ್ ಮಾಡಿ ಮಾಡಿ ಮಂಗಳೂರಿನ ಪೊಲೀಸರು ಬೆಂಗಳೂರಿನಲ್ಲಿ ಹೋಗಿ ಎಷ್ಟೋ ಕೋಟ್ಯಂತರ ರೂಪಾಯಿ ಡ್ರಗ್ಸನ್ನು ಹಿಡಿದು ಮೂಲ ಎಲ್ಲಿಂದ ಬರ್ತ ಪತ್ತೆ ಹಚ್ಚಿದ್ರಲ್ಲ ಅದ್ರ ಆಗ ನಾವು ಮೆಚ್ಚಿದ್ದೇವೆ ನಾವು ಮೆಚ್ಚುವಾಗ ನಾವು ಅದನ್ನು ಮೆಚ್ಚಬೇಕು ಯಾವಾಗ ಅವ್ರು ಸಮ ಕೆಲಸ ಮಾಡಲಿಲ್ಲ ಅವ್ರು ಸಮ ಕೆಲಸ ಮಾಡಲಿಲ್ಲ ಅಂತ ಹೇಳಬೇಕಾಗ್ತದೆ ಅದಕ್ಕೆ ನಮಗೆ ನಾವು ಯಾರು ಕೂಡ ಒಂದೇ ದೃಷ್ಟಿಕೂಣ ಅವ್ರನ್ನ ದ್ವೇಷಿಸಲೇಬೇಕು ಅವರ ಆರೋಪ ಅದು ಒಂದೇ ಮನಸ್ಥಿತಿ ಯಾರಿಗೂ ಕೂಡ ಇರಬಾರ್ದು ನಮ್ಮ ಮನಸ್ಸು ಸ್ವಚ್ಛತೆ ಮನಸ್ಸು ಮತ್ತು ಹೃದಯ ಸ್ವಚ್ಛತೆಯಿಂದ ಪ್ರತಿಯೊಬ್ಬ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೀನಿ